ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾನು ಕೂಡ ಆರಾಮಿದ್ದೀನಿ ನೋಡ್ರಿ. ಟೈಮ್ ಈಗ ಆರೂವರೆ ಆಗ್ಯದ್ರಿ. ಈಗ ವ್ಲಾಗ್ನ ಸ್ಟಾರ್ಟ್ ಮಾಡೇನಿ ರೀ. ಆರೂವರೆ ಆದ್ರೆ ಬಿನ ಫುಲ್ ಕತ್ತಲು ಕತ್ತಲು ಅದ ನೋಡ್ರಿ. ಈಗ ವ್ಲಾಗ್ನ ಸ್ಟಾರ್ಟ್ ಮಾಡೇನಿ ರೀ. ಬರ್ರಿ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡಮ್ರಿ. ಈಗ ನೋಡ್ರಿ, ನಾ ಈಗ ಎಷ್ಟೇ ಇದ್ದೀನಿ ರೀ. ಸಮೃದ್ಧಿನೂ ಇಡ್ತಕ ಎದ್ದು ನೋಡ್ರಿ. ಅದಕ್ಕೆ ಮತ್ತೇನು ಕೆಲಸ ಮಾಡಲಿಲ್ಲ ರೀ ನಾನು. ಮತ್ತು ಮಕ್ಕೋಸ್ದ್ರಿ ಆಕಿಗೆ, ಮತ್ತು ಮನ್ಕೊಂಡಾಳಿಗೆ, ಯಾಕಂದ್ರೆ ಭಾಳ ಥಂಡಿ ಬೇರೆ ಅಲ್ರಿ. ಹಾಗಾಗಿ ಸಮೃದ್ಧಿ ಮಕ್ಕೋಸ್ತೀನಿ ರೀ. ಈಗ ಮಕ್ಕೊಂಡಾಳು. ಇನ್ನು ಸೂರ್ಯ ಮುತ್ತೇನು ಬಂದಿಲ್ಲ, ಏನಿಲ್ಲ ರೀ. ಟೈಮ್ ಆರೂವರೆ ಆಗ್ಯದ ಅಂದ್ರೆ ಭೀ ಮಂಜು ನೋಡ್ರಿ, ಎಷ್ಟೊಂದು ಮಂಜು ಅದ ರೀ. ಫುಲ್ ಮಂಜು ಅಂದ್ರೆ ಮಂಜು ಬಿದ್ದುಬಿಟ್ಟದ್ರಿ. ಈಗಂತ್ರ ಹೊರಗೆ ಬಂದ್ರೆ ಏನು ಕಾಣಿಸಲ್ಲ, ಅಷ್ಟು ಮಂಜು ಬಿದ್ದದ ರೀ. ಅಲ್ಲಿ ನೋಡ್ರಿ ಮಂಜು ನೋಡ್ರಿ ಹೆಂಗೆ ಕಾಣಿಸ್ಲಕತ್ತ ಅಂತೇಳಿ. ಪೂರ್ತ ಮಂಜು ಅಂದ್ರೆ ಮಂಜು ರೀ. ಇನ್ನು ಈಗ ಒಂದು ಸ್ವಲ್ಪ ಕಡಿಮೆ ಆಗ್ಯದ ರೀ. ಈಗ ಆರಕ್ಕೆ ಎದ್ದಿರಿ ನಾನು, ಆರು ಗಂಟೆಗಂತ್ರ ಒಟ್ಟು ಏನು ಕಾಣಿಸಲಾಗಿತ್ತು, ಅಷ್ಟು ಮಂಜಿತ್ತು. ಈಗ ನೋಡಿದ್ರೆ ಒಂದು ಸ್ವಲ್ಪ ಕಡಿಮೆ ಅನ್ಸಕತ್ತದ ನೋಡ್ರಿ.
ಈಗ ನೋಡ್ರಿ, ನಾನಿಲ್ಲಿ ಒಲೆ ಬೂದಿ ತುಂಬಲಕತ್ತೀನಿ ರೀ. ಅಂದ್ರೆ ಒಲೆ ಬೂದಿ ತೆಗಿಲಿಕತ್ತೀನಿ ರೀ. ಈಗ ಒಲೆ ಬೂದಿ ಎಲ್ಲ ತುಂಬಿ ತೆಗೆದುಬಿಟ್ಟು ಒಲೆ ಸಾರಿಸ್ಕೋಬೇಕ್ರಿ ಇನ್ನು ನಾನು. ಈಗ ಮೊದ್ಲು ಒಲೆ ಬೂದಿ ತುಂಬಿ ತೆಗಿತೀನಿ ರೀ ಇದೆಲ್ಲ. ನೋಡಿರಿ, ಒಂದಾಗ ಗಂಗಾ ತೊಗೊಂಡೇನಿ ರೀ. ಗಂಗಾದಾಗ ಎಲ್ಲ ಅಷ್ಟು ಒಲೆ ಬೂದಿ ತಗೊಲತ್ತೀನಿ. ಹೊರಗೆ ನೋಡಿದ್ರೆ ಅಷ್ಟು ಬೆಳಕೈತ್ರಿ, ಆದ್ರೆ ಇಲ್ಲಿ ನೋಡಿದ್ರೆ ಇಷ್ಟು ಕತ್ಲಾಗ್ಯದ ನೋಡ್ರಿ. ಇನ್ನೂ ಭೀ ಪೂರ್ತಿ ಬೆಳಕಂತೂ ಇನ್ನೂ ಆಗಿಲ್ಲ ರೀ. ಈಗ ನೋಡ್ರಿ ಒಲೆ ಸಾರ್ಸಕತ್ತೀನಿ. ಅದ ಒಂದು ಅರ್ಬಿ ತೊಗೊಂಡ ಎಲ್ಲ ಒಲಿನೂ ಸಾರ್ಸ್ಕೊಂಡ್ಬಿಡ್ತೀನಿ ರೀ. ಈಗ ನೋಡ್ರಿ ಒಲೆ ಸಾರ್ಸೋದಂತೂ ಆಯಿತು. ಈಗ ಹಾಂಡೆ ತೊಳೆದ ಇಡ್ಲಕತ್ತೀನಿ ರೀ ಇಲ್ಲೇ ಒಲೆ ಮ್ಯಾಗ. ಹಾಂಡೆ ತೊಳೆದಿಟ್ಟು ನೀರು ತಂದು ಹಾಕ್ಬಿಟ್ನಂತಂದ್ರೆ ಮತ್ತು ಒಲೆ ಪೂಜೆ ಅದು ಮಾಡ್ತೀನಿ ರೀ. ಆಮೇಲೆ ಮ್ಯಾಲಿನ ಗೋಡೆ ಅದು ದಿನ ಸಾರ್ಸಂಗಿಲ್ಲ ರೀ ನಾನು. ಮೂರು ದಿವ್ಸಿಗೆ ನಾಲ್ಕು ದಿವ್ಸಿಗೆ ಅಷ್ಟೇ ಸಾರಿಸ್ತೀನಿ ರೀ ಮ್ಯಾಗಿನ ಗೋಡೆ. ಇದು ಒಲೆ ಮಾತ್ರ ದಿನ ಬಳಿತೀನಿ ರೀ, ಅದು ಗೋಡೆ ಮಾತ್ರ ದಿನ ಬೆಳೆಯಂಗಿಲ್ಲ ರೀ. ಈಗಂತ್ರ ಇಲ್ಲೇ ಒಲೆ ಬೆಳಕಿಂದ ಅಷ್ಟು ಕಸ ಹೊಡ್ಕೊಂಡ್ಬಿಡ್ತೀನಿ ರೀ. ಈಗ ನೋಡಿರಿ ನಾನು ಒಲೆ ಸಾರಿಸ್ಬೇಕಾದ್ರೆ ಎಷ್ಟು ಕತ್ಲು ಅನ್ನಿಸ್ತಿತ್ತು, ಮತ್ತು ಒಂದು ಸ್ವಲ್ಪ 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 ಬೆಳಕಾಲಕತ್ತು ನೋಡ್ರಿ. ಈಗ ಈಗ ನೋಡ್ರಿ ಒಂದು ಸ್ವಲ್ಪ ಬೆಳಕಾಯ್ತು ನೋಡ್ರಿ. ಈಗ ಬಡ ಬಡ ಅಂತ ಇದಿಷ್ಟ ಕಸ ಹೊತ್ಕೊಳತ್ತೀನಿ ರೀ ಒಲೆ ಬೆಳಕಿಂದು. ಒಲೆ ಬೆಳಕಿನ ಕಸ ಒತ್ತಿ ಬಿಟ್ನಂತಂದ್ರೆ ಒಲೆ ಬೆಲೆ ಕಸ ಒತ್ತಿ ಮತ್ತು ರಂಗೋಲಿ ಹಾಕ್ಲಕ್ಕ ಪೂಜೆ ಮಾಡ್ಲಕ್ಕ ಬರ್ತದಲ್ಲ ರೀ. ಹಾಗಾಗಿ ರಂಗೋಲಿ ಅದೆಲ್ಲ ಹಾಕಿದ್ಮೇಲೆ ನಾನು ನೀರಿಗೆ ಹಚ್ತೀನಿ ರೀ. ಈಗ ಕಸ ಹುಡ್ಗೋದಂತೂ ಆಯ್ತು ರೀ ಇದಿಷ್ಟು.
ಈಗ ನೋಡ್ರಿ ಒಲಿ ಸಾರ್ಸೀನಿ, ಎಲ್ಲ ಆಗ್ಯದಲ್ರಿ. ಈಗ ಹಂಡ್ಯಾಕ ನೀರು ಹಾಕ್ಲತ್ತೀನಿ, ನೀರು ಕಾಯಿಸ್ಲಕ್ಕ ನೀರು ಹಾಕ್ತೀನಿ. ಈಗ ಮೊದ್ಲು ಒಂದು ಸ್ವಲ್ಪ ಒಲೆ ಪೂಜೆ ಮಾಡ್ಬಿಡ್ತೀನಿ ರೀ. ಒಲೆ ಪೂಜೆ ರಂಗೋಲಿ ಹಾಕ್ತೀನಿ ರೀ ಸಿಂಪಲ್ ಆಗಿ, ಯಾಕಂದ್ರೆ ಟೈಮ್ ಆಗಿಬಿಡ್ತದೆ ರೀ ಈಗ.
ರಂಗೋಲಿ ಹಾಕಿ ಒಂದು ಸ್ವಲ್ಪ ಅರಿಶಿನ ಕುಂಕುಮ ಹಾಕ್ಬಿಡ್ತೀನಿ ರೀ. ಅಲ್ಲಿ ಮ್ಯಾಗಿನ ಗೋಡೆ ಅಂತ ದಿನ ಸಾರ್ಸ್ಲಿಕ್ಕೆ ಹೋಗಂಗಿಲ್ಲ ರೀ ನಾನು. ಅದು ಮೂರು ದಿವ್ಸಕ್ಕೋ ನಾಲ್ಕು ದಿವ್ಸಕ್ಕೋ ಹಿಂಗೆ ಸಾರಿಸ್ತೀನಿ ರೀ ಆ ಕಡೆ ಮ್ಯಾಕಿಂದ. ಈಗ ನೋಡ್ರಿ ಒಲಿ ಪೂಜೆ ಎಲ್ಲ ಮುಗೀತು. ಸಮೃದ್ಧಿ ಯಾಕಮ್ಮ ಈಗ ನೀರಿಗೆ ಉರಿ ಹಚ್ತೀನಿ ರೀ. ನಮ್ಮ ಸಮ್ಮುಗ ಮುಖ ತಕೊಲಕ ಬಿಸಿ ಬಿಸಿ ನೀರ್ ಬೇಕತ್ತ ಹೊಲಪ್ಪ, ಮುಖ ತಕೊಲಕ ಬಿಸಿ ನೀರ್ ಬೇಕಾನು? ತಣ್ಣಗೆದ್ದ ಕುಂತ ಬಿಟ್ಟ ನೋಡ್ರಿ. ಏ ಸಮೃದ್ಧಿ ಅಜ್ಜಿ ಓಡಲ್ ಅಜ್ಜಿ ಏನು ಪ್ಲಾಸ್ಟಿಕ್ ಕವರ್ ಅದು ಅಂದ್ರೆ ಜಲ್ದಿ ಉರಿ ಹತ್ಬಿಡ್ತದ್ರಿ. ಪ್ಲಾಸ್ಟಿಕ್ ಕವರ್ ಇದ್ದಿಲ್ಲ ಅಂದ್ರೆ ದೌಡ್ ಉರಿನೇ ಹತ್ತಲ್ರಿ. ಅವಾಗಂತಂದ್ರ ತೊಗರಿ ಕಟ್ಗಿ ಬಡಿತಿರ್ರಿ, ಬಡ್ದಿ ತೊಗರಿ ಕಟ್ಗಿದ ಲಿಂತ ಅದು ಭಾಳ ಜಲ್ದಿ ಉರಿ ಹತ್ತಿತ್ರಿ. ಸಣ್ಣ ಕಟ್ಗೆ ಇರ್ತೀವಲ್ರಿ. ಈಗ ತೊಗರಿ ಅಂತೂ ಯಾರು ಬಡಿಯಂಗಿಲ್ಲ. ತೊಗರಿ ಕೊಯ್ದ್ರ ಬಿ ಅದು ಹೊರಗೆ ಮಿಷಿನ್ ಹಾಕ್ಬಿಡ್ತಾರೆ. ಹಂಗಾಗಿ ತೊಗರಿ ಕಟ್ಗಿನೇ ಇರಂಗಿಲ್ರಿ ಈಗ. ಹಂಗಾಗಿನೇ ಭಾಳ ಹೈರಾಣ್ರಿ ನೀರಿಗೆ ಹಚ್ಲಕ್ಕ. ನೀರಿಗೆ ಅಂತಲ್ರಿ, ಎದಕ್ಕ ಎದಕ್ಕಾದ್ರೂ ಬಿ ಹೈರಾಣ್ರಿ ಒಂದ್ ಸ್ವಲ್ಪ. ಯಾಕಂದ್ರೆ ಬ್ಯಾಂಗ್ಳಿ ಇರ್ಲಿಕ್ಕ ಉರಿನೇ ಹತ್ತಲ್ರಿ ಜಲ್ದಿ. ಈಗ ಒಲಿ ಅಂತೂ ಉರಿ ಹತ್ತತ್ರಿ. ನೀರಂತೂ ಹಾಕಿನ್ರಿ ಒಂದ್ ಕೂಡ, ಇನ್ನೊಂದ್ ಕೂಡ ತಂದು ಹಾಕ್ಬಿಡ್ತೀನಿ ರೀ. ನೀರ್ ತೊಯ್ತ ಈಸೆ ಸಾಕು, ಈಸೆ ಈಸೆ ಕೈದ್ರೆ ಹಂಗಂತ ಮಗ ನೋಡ್ರಿ. ಸಿಂಪಲ್ ರಂಗೋಲಿ ಹಾಕಿ ಒಲೆ ಪೂಜೆ ಮಾಡಿಬಿಟ್ಟಿನ್ರಿ. ಈಗ ಅಂತ ಇದು ನೀರ್ ಮೇಲೆ ಮುಚ್ತೀನಿ ಒಲಿ. ಸರಿ ಪೋಲಿ. ನಮ್ಮ ಸಮೃದ್ಧಿ ನೋಡ್ರಿ ಎಲ್ಲಿ ಕುಂತಾಳ ಅಂತೇಳಿ. ಹಾಯ್ ಮೇಡಮ್ಮ. ಅಲ್ಲಿ ನೋಡ್ರಿ ನಮ್ಮ ಸಮೃದ್ಧಿ ಕುಂತಾಳ ಕ್ಯಾನ್ಯಾಗ. ಕುಲಾಯಿ ಕಟ್ಬಿಟ್ಟಿನ್ರಿ. ಅದು ಒಂದು ಸ್ವಲ್ಪ ಗರಂ ಕುಲಾಯ್ದು ಕುಲಾಯಿ ಹಿಂದಕ್ಕೆ ಕೊಲತ್ತದ್ರಿ, ಹಂಗಾಗಿ ಕುಲಾಯಿ ಕಟ್ಟಿನ್ರಿ. ಕ್ಯಾನ್ಯಾಗ ಕೂಡಿಸ್ಬಿಟ್ಟಿನಿ. ಹೆಂಗೆ ಮಾಡ್ಕತ್ತಾಳ ನೋಡ್ರಿ ಹೊರಗೆ ಬರ್ಬೇಕಂತೇಳಿ. ಈಗ ನಾನು ಕಸ ಹೊಡ್ಕೊಂಡ್ಬಿಡ್ತೀನಿ ರೀ ಬಡ ಬಡ ಎಲ್ಲ ಕಡೆ. ಇಲ್ಲಿ ನೋಡ್ರಿ ಈಗ ನಮ್ಮ ಸಮೃದ್ಧಿ ಆಟ ಆಡಕತ್ತಾಳ್ರಿ. ಸಮೃದ್ಧಿ ಹಾಯ್ ಬಂಗಾರಿ. ಹಾ ಓರಿ ಅಲ್ಲಿ ನೋಡ್ರಿ ನಮ್ಮ ಸಮ್ಮು ಮ್ಯಾಲ್ ಕೂತ ಹಾಯ್ ಹಾಯ್ ಮಾಡ್ಕತ್ತಾನ್ರಿ. ಹಾಯ್ ಸಮ್ಮು.
ಈಗ ನೋಡ್ರಿ ಕಸ ಅದೆಲ್ಲ ಹುಡ್ಕೋದಾಗ್ಯದ್ರಿ. ಈಗ ಲಾಸ್ಟ್ ಭಾಂಡೆ ತಿಕ್ಕದ್ರಿ. ಈಗ ಭಾಂಡೆ ತಿಕ್ಕಿದ್ರಿ ಮೊದಲ.
ಗೋಲತೆ
ಭಾಂಡೆ ತಿಕ್ಕದಂದ್ರ
ಗೋಲತೆ
ಇನ್ನ ಕುರಿ ದೊಡ್ಡ ಒಂದ್ ಹುಡುಗ್ಬೇಕ್ರಿ ಭಾಂಡೆ ತಿಕ್ಕಿ. ಆ ತಮ್ಮ, ಓ ಸಮೃದ್ಧಿ,
ಗೋಲತೆ ಮಮ್ಮಿ ಗೋಲತೆ.
ಸಮೃದ್ಧಿ, ಏ ಸಮೃದ್ಧಿ ತಂಗಿ ಬಲ್ಯಾಕ ಹೋಗಪ್ಪ.
ತಂಗಿ ತಂಗಿ
ತಂಗಿ ಏನ್ ತೊತಾವ ಅವ್ನ ಕೈದಾಗ? ಹೊರಗ್ ಬಂದಿಲ್ಲ ಅಲ್ಲೇ ಒಳಗೆ. ಹಾ, ಹೊರಗ್ ಹೋಗಿಲ್ಲ ಕಲ್ಲ ನೋಡು. ಏನ್ರ ಕೈ ಕೈಯಾಗ ಏನ್ ಹಿಡ್ಕೊಂಡ ತೆಗಿಯಪ್ಪು. ಏ ಸಮು, ತಲ್ಯಾಗಲ್ಲ ಕೈಯಾಗ. ಓ ಕೈಯಾಗ ಏನ್ದ ನೋಡು. ಮತ್ತ ಡಬ್ಬಿ ಕೊಡಪ್ಪು ಕೈದಾಗ. ಈಗ ನೀ ಕಪ್ಪಸ್ ಕೊಡೋಕಿನ್ ಕೈದಾಗ. ಹ್ಮ್ ಕೊಟ್ಟಿ. ಹ್ಞೂ, ಅದು ಕೊಡು ಆಕಿನ ಕೈದಾಗ. ಆ ಕೈಯಾಗ ಕೊಡು, ಕೈಯಾಗ. ಪಟ ಪಟ ಒತ್ತ ಬಾಂಡೆ ನೋಡ್ರಿ. ಭಾಂಡೆ ಅದು ಉದ್ದವು ಎಲ್ಲ ಅದು ರೀ. ಈಗ ನಾನು ಇದಿಟ್ಟು ಕುರಿ ದೊಡ್ಡ ಇಟ್ಟು ಒತ್ಬಿಟ್ನಂತಂದ್ರೆ ಕೆಲಸ ಮುಗೀತದ್ರಿ. ನೋಡ್ರಿ ಜಳಕ ಅದೆಲ್ಲ ಐತ್ರಿ. ಈಗ ಚಾ ಮಾಡ್ಯಾರಿ ಅವರ. ಈಗ ಚಾ ಕುಡಿಬೇಕ್ರಿ. ಚಾ ಕುಡಿದ್ಮೇಲೆ ಅಡ್ಗಿ ಚಾಲು ಮಾಡ್ಬೇಕ್ರಿ. ನಮ್ಮ ಸಮೃದ್ಧಿ ನೋಡ್ರಿ ಭಾಂಡೆ ಎಲ್ಲ ಎಷ್ಟೊಂದು ಸಪ್ಪಳ ಮಾಡ್ಲಕತ್ತಾಳ್ರಿ ಆಕಿ ಅಂತ. ನೋಡ್ರಿ ನಮ್ಮ ಸಮೃದ್ಧಿ, ಸಮೃದ್ಧಿ, ಏ ಸಮೃದ್ಧಿ ಇಲ್ಲ ಅಡಿಗೆ ಹಚ್ಚಿನ್ರಿ ಪೌಡ್ರ. ಅದು ಏನ ಪೌಡ್ರ ವರ್ಸಿಲ್ರಿ ನಾನು ಬೇಕಂತೇಳಿ, ಯಾಕಂದ್ರೆ ಅದಕ್ಕೆ ಅಡಿಗೆ ಇಲ್ರಿ ಹೋಗ್ಬಿಡ್ತೀವಿ. ತಲೆ ಇಕ್ಲಾಕ್ ಹೋದ್ರಿ ನಿಂದ್ರಲಿಲ್ರಿ, ದಿಕ್ಲಾಕ್ ಹಂಗೆ ಹಾಕ್ಬಿಟ್ಟೇನ್ರಿ ಆಕಿ. ಸಮೃದ್ಧಿ, ಇಬ್ಬರದ ಜಗಳ ನೋಡ್ರಿ ಅವ್ರು, ಅಕ್ಕ ತಮ್ಮಂದು. ಅಕ್ಕ ತಮ್ಮ ಅಲ್ರಿ, ಅಣ್ಣ ತಂಗಿ ಜಗಳ ನೋಡ್ರಿ ಅವ್ರದ್ದು.
ಅಕ್ಕ ತಮ್ಮ ಅಣ್ಣ ತಂಗಿ. ಆಕಿ ಹೊಂಟಾಳ, ಅವ ಕಸಗೋತಾನ.
ಆಕಿ ಏನು ತಗೋಬಾರ್ದ್ರಿ, ಅವ ತಗೊಂಡಿ ಸಾಮಾನುಗಳ. ಇವನ್ ಜಗಳ. ಸಮೃದ್ಧಿ ಬಂಗಾರಿ ಕೊಡ್ಬೇಡ, ಹಣಿಕೆ ಕೊಡ್ಬೇಡ ಸಮ ತೆಗಿ ಬಲಿ.
ಬಾಯಿ ಕೊಡ್ಬೇಡ ಕೊಡ್ಬೇಡ, ಇದು ಕೊಡು.
ತೆಗಿಯಪ್ಪು, ಅವು ತೆಗಿ, ಬಾದಾಗ ಇಟ್ಕೋತ ಆಕಿ.
ಕುಡ್ಕೊಳ್ಳಿ.
ಹ್ಞೂ, ಅದು ಕೊಡು. ಆಯ್ತು ಸಮೃದ್ಧಿ. ಈಗ ನೋಡ್ರಿ ಚಾದು ಕುಡಿಯೋದಾಗ್ಯದ್ರಿ. ಈಗ ಒಂದು ಸ್ವಲ್ಪ ಪಾಲಕ್ ಪಲ್ಯ ಹಾಕಿ ಬ್ಯಾಳೆ ಕುದಿಸಿಟ್ಟಿದ್ದೇವ್ರಿ. ಅದ್ರದ್ದು ಒಂದು ಸ್ವಲ್ಪ ಸಾರು ಮಾಡ್ಕೊತೀನಿ ರೀ. ಬ್ಯಾಳಿದು ಪಾಲಕ್ ಪಲ್ಯ ಕುದಿಸಿದ ಬ್ಯಾಳಿ ತೊಗರಿ ಬೇಳೆ ಸಾರು ಮಾಡ್ಕೊತೀನಿ ರೀ ಅದ್ರೊಳಗೆ. ಈಗ ನೋಡ್ರಿ ನಾನು ಸಾರು ಮಾಡ್ಲಕ್ಕ ಬಗಣಿ ಇಟ್ಟೀನಿ ರೀ. ಬ್ಯಾಳೆ ಎಲ್ಲ ಮುಗಿಸ್ಕೊಂಡು ತೊಗೊಂಡೀನಿ ರೀ. ಈಗ ನಾನು ಒಂದು ಸ್ವಲ್ಪ ಎಣ್ಣೆ ಹಾಕೋತೀನಿ ರೀ. ಪಾಲಕ್ ಪಲ್ಯ ಹಾಕೋದ್ರಲಿಂತ ಸಾರಿಗೆ ಟೊಮೆಟೊ ಹಣ್ಣು ಅಂತೂ ಹಾಕಂಗಿಲ್ಲ ರೀ. ನೋಡ್ರಿ ಎಣ್ಣೆ ಇಷ್ಟ ಇಷ್ಟ ಹಾಕೀನಿ ರೀ, ಒಂದು ಚಮಚ ಆಗೋಷ್ಟ. ಈಗ ಇದಕ್ಕೆ ಜೀರಿಗೆ ಮತ್ತು ಸಾಸ್ವಿ ಎರಡು ಮಿಕ್ಸ್ ಹಾಕೊಂಡ್ಬಿಡ್ತೀನಿ ರೀ. ಒಂದು ಅರ್ಧ ಚಮಚ ಆಗೋಷ್ಟು ಜೀರಿಗೆ ಸಾಸ್ವಿ ಎರಡು ಮಿಕ್ಸ್ ಅವ್ರ ಇದ್ರಾಗ ಹಾಕೊಂಡೇನಿ ರೀ. ಈಗ ಜೀರಿಗೆ ಚಟಪಟ ಅಂತ ಸಿಡಿಗತ್ತಾವ್ರಿ, ಸಾಸ್ವಿ ಜೀರಿಗೆ. ಇದಕ್ಕೆ ಒಂದೆರಡು ಉಳ್ಳಾಗಡ್ಡಿ ಕಟ್ ಮಾಡ್ಕೊಂಡೇನ್ರಿ, ಅವನ್ನ ಹಾಕೊಂಡೇನ್ರಿ. ಸ್ವಲ್ಪ ತಿರುವಿ ಬೇಯ್ತೀನಿ ರೀ. ಇದಕ್ಕೆ ಉಳ್ಳಾಗಡ್ಡಿ ಒಂದು ಸ್ವಲ್ಪ ಗೋಲ್ಡನ್ ಕಲರ್ ಬರೋ ತನಕ ಫ್ರೈ ಅಲ್ರಿ. ಒಂದು ಸ್ವಲ್ಪ ಒಣಗಿದ ಮೆಣಸಿನ್ಕಾಯಿನ ಹಾಕೀನಿ ರೀ ಒಂದು ನಾಲ್ಕು. ಯಾಕಂದ್ರೆ ಕೊರ್ಬೇವು ಇಲ್ರಿ, ಖಲಾಸ್ ಆಗ್ಯದ, ಅದಕ್ಕೆ ಮೆಣಸಿನ್ಕಾಯಿ ಹಾಕೊಂಡೇನಿ ರೀ.
ಈಗ ನೋಡ್ರಿ ನಾನಿಲ್ಲಿ ಒಂದು ಸ್ವಲ್ಪ ಅರ್ಶಿಣ ಪೌಡ್ರ್ ಹಾಕೊಳಕತ್ತೀನಿ ರೀ. ಖಾರ ಅಂತೂ ನಾನೀಗ ಹಾಕಂಗಿಲ್ಲ ರೀ, ಬರೀ ಅರ್ಶಿಣ ಹಾಕ್ಕೊಂಡೀನಿ ಮತ್ತು ಉಪ್ಪನ್ನ ಹಾಕ್ಲಕತ್ತಿಲ್ಲ ರೀ ನಾನಿಲ್ಲಿ, ಬರೀ ಅರ್ಶಿಣ ಹಾಕ್ಕೊಂಡೀನಿ ನೋಡಿರಿ. ಈಗ ಮುಗುಚಿ ಇಟ್ಟಿದಂಥ ಪಾಲಕ್ ಸೊಪ್ಪು ಹಾಕಿ ಮುಗುಚಿಟ್ಟಿದ್ದ ತೊಗರಿ ಬೇಳೆ ಇತ್ತಲ್ಲ ರೀ, ಅದು ಬ್ಯಾಳೆ ಇದಕ್ಕೆ ಹಾಕೊಂಡ್ಬಿಟ್ಟಿನಿ ರೀ. ಈಗ ಹಾಕ್ಕೊಂಡು ಈಗ ತಿರುಗ್ಲಕತ್ತೀನಿ ನೋಡ್ರಿ ನಾನು. ಈ ಬ್ಯಾಳೆ ಕುದಿಸುವಾಗನ ಎಲ್ಲ ಹಾಕಿ ಕುದಿಸಿರೋದ್ರಿ ಇದಕ್ಕೆ, ಅಂದ್ರೆ ಉಪ್ಪು ಮತ್ತು ಹಸಿಮೆಣ್ಸಿ ಖಾರ ಎಲ್ಲ ಹಾಕಿ ಕುದಿಸಿವಲ್ರಿ. ಹಾಗಾಗಿ ನಾನೀಗ ಏನು ಹಾಕ್ಲಿಕತ್ತಿಲ್ಲ ರೀ, ಬರೀ ಈಗ ತಿರುಗ್ಲಕತ್ತೀನಿ ರೀ. ಬರೀ ಅರ್ಶಿಣ ಹಾಕೀನಿ ರೀ, ಎಣ್ಣೆ ಹಾಕೀನಿ, ಜೀರಿಗೆ ಸಾಸ್ವೆ ಇದಿಷ್ಟು ಹಾಕೀನಿ, ಉಳ್ಳಾಗಡ್ಡಿ ಹಾಕೀನಿ ರೀ. ಆ ಸಾಂಬಾರಂತೂ ಭಾಳ ಅಂದ್ರೆ ಭಾಳ ಮಸ್ತ್ ಆಗತ್ತೆ ರೀ. ಈ ರೀತಿ ನೀವು ಒಂದು ಸರ್ತಿ ಸಾಂಬಾರನ್ನ ಮಾಡಿ ನೋಡಿರಿ. ಸಾಂಬಾರಂತೂ ಇಷ್ಟು ಮಸ್ತ್ ಆಗ್ತದೆ ರೀ. ಪಾಲಕ್ ಸೊಪ್ಪು ಹಾಕಿ ಮಾಡಿದ್ದ ಭಾಳ ಅಂದ್ರೆ ಭಾಳ ಟೇಸ್ಟ್ ಆಗತ್ತೆ ರೀ. ನಾವು ಮಾಡ್ಲಾರ್ದು ಭಾಳ ದಿನನೇ ಐತ್ರಿ. ಹಾಗಾಗಿ ಬೇಕಂತ ಆಸೆ ಎಲ್ಲಿಂದ ಮಾಡಿದ್ದೇವೆ ರೀ, ಯಾಕಂದ್ರೆ ಭಾಳ ದಿನ ಆಯ್ತು ಉಳ್ಳಾರ್ದು ಅಂತ ಅಂದ್ಕೊಂಡು ಪಾಲಕ್ ಸೊಪ್ಪಿನ ಬೇಳೆ ಮಾಡಿದ್ದೇವೆ ರೀ ಇವತ್ತು. ಭಾಳ ಅಂದ್ರೆ ಭಾಳ ಟೇಸ್ಟ್ ಆಗ್ತದೆ ರೀ. ನೀವು ಕೂಡ ಈ ರೀತಿ ಒಂದು ಸರ್ತಿ ಪಾಲಕ್ ಸೊಪ್ಪಿನ ಬೇಳೆನ ಟ್ರೈ ಮಾಡಿ ನೋಡಿರಿ.
ಈಗ ನೋಡ್ರಿ ಇದಕ್ಕೆ ಒಂದು ಸ್ವಲ್ಪ ಹುಣ್ಚಿಕಾಯಿ ಹುಳಿ, ಹುಣ್ಚಿಕಾಯಿ ಹುಳಿ ನೀರು ರೀ ಇವ, ಇದು ಒಂದು ಸ್ವಲ್ಪ ಹಾಕೊಂಡ್ಬಿಡ್ತೀನಿ ರೀ. ಹುಣ್ಚಿಕಾಯಿ ಹುಳಿ ಬ್ಯಾಳೆ ಕುದಿಬೇಕಾದ್ರೆ ಹಾಕೊಂಡಿರ್ಲಿಲ್ಲ ರೀ, ಅದಕ್ಕೆ ಈಗ ಹಾಕೊಂಡಿನಿ.
ಖಾರ ಅಂತೂ ಬ್ಯಾಳೆ ಕುದಿಸೋ ಟೈಮಿಗೆ ಹಾಕೀನಿ ರೀ. ಉಪ್ಪು ಖಾರ ಎಲ್ಲ ಬ್ಯಾಳೆ ಕುದಿಸ್ಕೋಬೇಕಾದ್ರೆ, ಅಂದ್ರೆ ಬ್ಯಾಳೆ ಕುದ್ಮೇಲೆ ಪಲ್ಯ ಇಡ್ತೇವಲ್ಲ ರೀ, ಪಾಲಕ್ ಪಲ್ಯ, ಅವಾಗೆ ಉಪ್ಪು ಮತ್ತು ಖಾರ ಎಲ್ಲ ಹಾಕಿವ್ರಿ. ಹಸಿ ಮೆಣ್ಸಿನ್ಕಾಯಿ ಹಾಕಿದ್ರಿ ಇದು. ಯಾಕಂದ್ರೆ ಪಾಲಕ್ ಪಲ್ಯ ಅಂದಮೇಲೆ ಹಸಿ ಮೆಣ್ಸಿನ್ಕಾಯಿ ಹಾಕಿ ಸಾಂಬಾರು ಮಾಡಿದ್ರೆ ಭಾಳ ಮಸ್ತ್ನಾಗ ಆಗ್ತದೆ ರೀ. ಹಾಗಾಗಿ ಹಸಿ ಮೆಣ್ಸಿನ್ಕಾಯಿನೇ ಅದ್ರೊಳಗೆ ಹಾಕಿ ಕುದಿಸಿದ್ದೇವೆ ರೀ. ಇದಕ್ಕೇನು ಬರೀ ಅರ್ಶಿಣ ಅಷ್ಟ ಹಾಕೀನಿ ರೀ. ಜೀರಿಗೆ ಸಾಸಿವೆ ಹಾಕಿ ಮೆಣಸಿನ್ಕಾಯಿ ಹಾಕಿ ಪಾಣಿ ಹೊಡೆದೀನಿ ರೀ ಉಳ್ಳಾಗಡ್ಡೆ ಹಾಕಿ. ಸಾರಂತೂ ಕುದೀತ್ರಿ, ಗ್ಯಾಸ್ ಬಂದ್ ಮಾಡ್ಬಿಡ್ತೀನಿ.
ಈಗ ನೋಡಿರಿ ನಾನಿಲ್ಲಿ ಹೋಳಿಗೆ ಹಂಚಿಟ್ಟೀನಿ ರೀ ಒಲೆ ಮ್ಯಾಗ. chapati ಹಿಟ್ಟು ರೀ, ಅಂದ್ರೆ ಈಗ ನಾವು ಚಪಾತಿಗೆಲ್ಲ ನಾದ್ತೀವಲ್ಲ ರೀ ಸೇಮ್ ಅದೇ ರೀತಿ chapati ಹಿಟ್ಟು ನಾದಿಟ್ಟೀನಿ ರೀ. ಈಗ ತಗಡ ತೊಗೊಂಡು ನೋಡಿರಿ, ಇದು ಹೋಳ್ಗೆ ತಗಡ ರೀ, ಇದು ಹೋಳ್ಗೆ ಹಂಚು ಮತ್ತು ಹೋಳ್ಗೆ ತಗಡ ರೀ. ಆ ಹೋಳ್ಗೆ ತಗಡಕ್ಕೆ ನಾನಿಲ್ಲಿ ಒಂದು ಸ್ವಲ್ಪ ಪ್ಲಾಸ್ಟಿಕ್ ಕವರ್ನ ಅಂಟಿಸ್ಕೊಂಡೇನಿ ರೀ. ಸ್ವಲ್ಪ ಎಣ್ಣೆ ಹಚ್ಬಿಟ್ಟು. ಆ ಪ್ಲಾಸ್ಟಿಕ್ ಕವರ್ ಅಂದರೆ ಈಗ ನಾವು ಏನರ ಮಾರ್ಕೆಟ್ಲಿಂದ ತರಕಾರಿ ಅದು ಇದು ತರ್ತೀವಿ, ಕವರ್ ಇರ್ತಲ್ಲ ರೀ, ಅದೇ ಕವರ್ ರೀ ಪ್ಲಾಸ್ಟಿಕ್ದು. ಈ ತಗಡಕ್ಕೆ ಹಚ್ಕೊಂಡೇವು ಅಂತಂದ್ರೆ ಏನಾಗ್ತದೆ ರೀ, ನಮ್ಗೆ ಜಾಸ್ತಿ ಎಣ್ಣೆನೂ ಬೇಕಾಗಲ್ಲ ರೀ. ನಮ್ಗೆ ತಗಡ್ಲಿಂದ ಚಪಾತಿನೂ ಭಾಳ ಜಲ್ದಿ ಉಚ್ಚು ಬೀಳ್ತದೆ ರೀ ಹಂಚಿನ್ಯಾಗ. ಹಾಗಾಗಿ chapati ಜಲ್ದಿ ಉಸ್ತದ ಅಂತ ಹೇಳ್ಬಿಟ್ಟು ಪ್ಲಾಸ್ಟಿಕ್ ಕವರ್ ಹಚ್ಚೋದ್ರಿ. ಇಲ್ಲಿಕಂದ್ರೆ ಪ್ಲಾಸ್ಟಿಕ್ ಕವರ್ ಹಚ್ಚಲಾರ್ದೇನು ಮಾಡ್ಬೋದು ರೀ. ಆದ್ರೆ ನಾವು ಎಣ್ಣೆನೂ ಕಡಿಮೆ ಆಗ್ತದೆ ಮತ್ತು ಚಪಾತಿನೂ ದೌಡ ಉಸ್ತಾವ ಅಂಥೇಳಿ ಈ ರೀತಿ ಪ್ಲಾಸ್ಟಿಕ್ ಕವರ್ನ ಹಚ್ಚೋದ್ರಿ. ದೌಡ್ chapati ಉಚ್ಚಿ ಬೀಳ್ತಾವ ಅಂತ ಹೇಳ್ಕಿಸಿಂದ್ರೆ ಪ್ಲಾಸ್ಟಿಕ್ ಕವರ್ ಹಚ್ಚೋದು ನೋಡಿರಿ. ಈಗ ನೋಡಿರಿ ನಾನಿಲ್ಲಿ ಮೂರು ಉಳ್ಳಿ ಮಾಡ್ಕೊಂಡೇನಿ ರೀ. ಅಂದ್ರೆ ಮೂರು ಪದರಿಂದ chapati ಹೋಳ್ಗೆ ಹಂಚಿನ ಮೇಲೆ ಮಾಡೋದನ್ನು ತೋರ್ಸಕತ್ತೀನಿ ರೀ ನಾನು ಇವತ್ತಿನ ವಿಡಿಯೋದಾಗ. ಹಾಗಾಗಿ ನೋಡಿರಿ ಇಲ್ಲಿ ಮೂರು ಉಳ್ಳಿ ಮಾಡ್ಕೊಂಡೀನಿ ರೀ ನಾನೀಗ. ಒಂದು ಉಳ್ಳಿ ತೊಗೊಂಡು ಆ ಉಳ್ಳಿ ಒಂದು ಸ್ವಲ್ಪ ಎಣ್ಣೆ ಹಚ್ಚಿ, ಇನ್ನೊಂದು ಉಳ್ಳಿ ಹಿಟ್ಟಿನ್ಯಾಗ ಜೋಳದ ಹಿಟ್ಟು ರೀ, ಅದು ಜೋಳದ ಹಿಟ್ಟಿನಾಗ ಎತ್ತಿ ಅದ್ರ ಮೇಲೆ ಇಟ್ಟೀನಿ ರೀ. ಮತ್ತು ಮೂರನೇ ಉಳ್ಳಿ ತೊಗೊಂಡು ಆ ಒಂದು ತಳಗೇನು ಇಟ್ಟಿನಲ್ಲ ರೀ ಆ ಉಳ್ಳಿ, ಆ ಉಳ್ಳಿ ಒಂದು ಸ್ವಲ್ಪ ಎಣ್ಣೆ ಹಚ್ಚಿ ಮತ್ತು ಮೂರನೇ ಉಳ್ಳಿಗೆ ಒಂದು ಸ್ವಲ್ಪ ಹಿಟ್ಟು ಹಚ್ಚಿಬಿಟ್ಟು ಮ್ಯಾಲಿಟ್ಟು ಒಂದು ಸ್ವಲ್ಪ ಕೈಲಿಂದ ಲಟ್ಟಿಸ್ದಂಗೆ ತೇಡಿ ಈಗ ನಾನು ಬೆಲ್ಲಣಿಗೆಲಿಂದ ಲಟ್ಸಕತ್ತೀನಿ ನೋಡಿರಿ. ನಾವು ಬೆಲ್ಲಣಿಗೆ ಅಂತ ಕರಿತೇವೆ ರೀ. ಈ ಹೋಳ್ಗೆ ಅಂದ್ರೆ ಈಗ ಇದಕ್ಕೆ ನಾವು ತಗಡ ಅಂತೀವಿ ರೀ chapati ಲಟ್ಸ್ಲತ್ತಿದ್ದಕ್ಕೆ. ಎಲ್ಲಿ ಸಿಗ್ತದೆ ರೀ ಅಕ್ಕ ಅಂತಲೂ ಕೇಳ್ತಿರ್ತೀರಿ. ಹಾಗಾಗಿ ನಾನು ಹೇಳಕತ್ತಿರೋದು ರೀ, ಮಾರ್ಕೆಟ್ ಒಳಗೆ ಸಿಗ್ತದೆ ರೀ ಭಾಳ ಆರಾಮಾಗಿ, ಎಲ್ಲ ಕಡೆಯೂ ಸಿಗ್ತಿರ್ಬೋದು ಅಂತ ನಾನು ಅನ್ಕೊತೀನಿ ರೀ. ನಂಬಲ್ಯಾಕಂದ್ರೆ ಕಲಬುರ್ಗಿ ಒಳಗೆ ಅಂತಂದ್ರೆ ಮಾರ್ಕೆಟ್ನ್ಯಾಗ ಸಿಗ್ತಾವೆ ರೀ. ಈಗ ಏನಂತಾರೆ ಈಗ ಬಾಂಡೆ ದುಕಾನ್ದಾಗೂ ಇರ್ತಾವೆ ರೀ, ಮತ್ತು ಹೊರಗೆ ಭೀ ಸಿಗ್ತಾವೆ ರೀ. ಅಂದ್ರೆ ಹಿಂಗೆ ಬುಟ್ಟಿಯವರು ಅದು ಅಂತೇಳಿ ಕುಂತಿರ್ತಾರಲ್ಲ ರೀ ಮಾರ್ಲಕ್ಕ, ಅವ್ರ ಬಲ್ಯಾಕೂ ಇರ್ತಾವೆ ರೀ. ನಮ್ಮ ಕಲ್ಬುರ್ಗಿಯಾಗಂತ್ರ ಭಾಳ ಇರ್ತಾವೆ ರೀ ಇವು. ಏನು ಅಂದ್ರೆ ಈಗ ಎಲ್ಲ ಸಾಮಾನು ಮಾರಕ್ಕೆ ಕುಂತಿರ್ತಾರೆ ರೀ ಈಗ ಮಾರ್ಕೆಟ್ ಅಂತಂದ್ಮೇಲೆ ಅಲ್ಲೇ ಇರ್ತಾವೆ ರೀ ಬುಟ್ಟಿಯವರು ಅದು ಕುಂತಿರ್ತಾರಲ್ಲ ರೀ, ಅವ್ರ ಬಲ್ಯಾಕ ಇರ್ತಾವೆ. ನಮ್ಮ ಕಲಬುರ್ಗಿಗಂತ್ರ ಮತ್ತು ಬೇರೆ ಕಡೆಗೆ ಎಲ್ಲಿ ಸಿಗ್ತಾವೆ ಗೊತ್ತಿಲ್ಲ ರೀ. ಮಾರ್ಕೆಟ್ ಒಳಗೆ ಆರಾಮಾಗಿ ಸಿಗ್ಬೋದು ಅಂತ ನಾನು ಅನ್ಕೊಂಡೀನಿ ರೀ. chapati ನೋಡಿರಿ ಈಗ ನಾನು ಸುಡ್ಲಿಕತ್ತೀನಿ. ನಮ್ಮ ಸಮು ಊಟಕ್ಕಂತೇಳಿ ಈಗ ರೆಡಿಯಾಗಿ ಕುಂತಾನ್ರಿ ಅವ ಅಂತರ. ನೋಡಿರಿ chapati ಅಂತೂ ಭಾಳ ಅಂದ್ರೆ ಭಾಳ ಮಸ್ತ್ನಾಗ ಸುಡ್ಬೇಕು ರೀ. ಏಕೆಂದ್ರೆ ಮೂರು ಪದರಗಳ ಒಂದೊಂದಾಗಿ ಸಪ್ರೇಟ್ ಆಗ್ಬೇಕು ರೀ ಅವ. ಮೂರು chapati ಒಂದೇ ಸರ್ತಿ ರೆಡಿ ಇರತ್ತವೆ ರೀ ದಿಢೀರ್ ಅಂತೇಳಿ. ಅಂದ್ರೆ ಈಗ ಅರ್ಜೆಂಟಾಗಿ ನಮ್ಗೆ ಟೈಮ್ ಇಲ್ಲ ಅನ್ಬೇಕಾದ್ರೆ ಮೂರು chapati ಆರಾಮಾಗಿ ಮಾಡ್ಕೊಬೋದು ರೀ ಒಂದು ಸರ್ತಿದಾಗನ. ಇಲ್ಲೇ ನೋಡಿರಿ ನಾನೀಗ ಬಿಚ್ಲಿಕತ್ತೀನಿ ರೀ ಚಪಾತಿಗಳು, ಕೈ ಒಂದು ಸುಡ್ಲಿಕತ್ತಾವ ರೀ.
ನಮ್ಮ ಸಮೂ ಹಿಡ್ಲಿಕ್ಕೆ ಹೊಂಟನ ಕೈ ಸುಡಿತದ, ಬ್ಯಾಡ ಬ್ಯಾಡ ಅಂತ ನಾನು ಅಲ್ಲತ್ತೀನಿ. ಅವ ಸಮೂ ನಾನೇ ನಾನೇ ಬಿಸ್ತೀನಿ ಮಮ್ಮಿ ಅಂತ ಅವ ಅಂತನ ಕೈ ಸುಡ್ತಂದ್ರೆ ಕೇಳಲಾಗೇನು ರೀ. ಈಗ ನೋಡಿರಿ ಒಂದು chapati ಬಿಚ್ಚಿನಿ ರೀ ನಾನಿಲ್ಲಿ. ನೋಡಿರಿ ಎಷ್ಟು ಚಂದ ಬಂದದ, ಭಾಳ ಅಂದ್ರೆ ಭಾಳ ತೆಳ್ಳಗ್ರಿ, ಅಷ್ಟು ತೆಳ್ಳಗ್ಯದ್ರಿ ಅದು chapati ಅಂತೂ ಹೇಳಕ್ಕಾಗಲ್ಲ ರೀ, ಅಷ್ಟು ತೆಳ್ಳಗೆ ತೆಳ್ಳಗೆ ತೆಳ್ಳಗಾಗ್ಯದ ರೀ chapati. ಈಗ ನೋಡಿರಿ ನಾನು ಮೂರನೇ ಪದರಿ ಈಗ ಎರಡನೇ chapati ಉಚ್ಚಗತ್ತೀನಿ ರೀ. ನೋಡಿರಿ ಕಾಣಿಸ್ತಿರ್ಬೋದು ರೀ ಇದು. ಈಚೆ ಕಡೆಗೆ ಒಂದು chapati ಅದ ರೀ, ಈಚೆ ಕಡೆಗೆ ಒಂದು chapati. ಈಗ ಸಾಮಾನು ಬಲ್ಯಾಕ ಒಂದು chapati ಕೊಟ್ಟೀನಿ ರೀ. ಒಂದು ಸರ್ತಿದಾಗ ಮೂರು chapati ರೆಡಿ ಆದವು ರೀ. ಅಂದ್ರೆ ಮೂರು chapati ಉಂಡ್ರ ಅಂತಂದ್ರೆ ಒಬ್ರಿಗೆ ಸಾಕಾಗಿ ಬಿಡ್ಬೇಕು ರೀ ಊಟಕ್ಕೆ. ಆ ರೀತಿ ನೋಡಿರಿ chapati ಅಂತೂ ಮಾಡೋದ ಭಾಳ ಅಂದ್ರೆ ಭಾಳ ಸುಲಭ ರೀ. ಈ ರೀತಿ ಹೋಳಿಗೆ ಹಂಚಿನ ಮೇಲೆ ಮೂರು ಪದರಿನ chapati ನೀವು ಮಾಡಿದ್ರಿ ಅಂತಂದ್ರೆ ಮತ್ತೆ ಮತ್ತೊಮ್ಮೆ ಅದೇ ರೀತಿ ಮಾಡ್ತೀರಿ. ಯಾಕಂದ್ರೆ ಭಾಳಷ್ಟು ಅರ್ಜೆಂಟ್ನಾಗ ಇರ್ಬೇಕಾದ್ರೆ ಬಡ ಬಡ ಅಂತ ಮೂರು chapati ಒಂದೇ ಸರ್ತಿಗೆ ಲಟ್ಟಿಸ್ಬೋದು ರೀ, ಒಂದೇ ಸರ್ತಿಗೆ ಹಂಚಿನ ಮ್ಯಾಗ ಸುಡ್ಬೋದಲ್ರಿ. ಮತ್ತು ಮೂರನೇ ಪದರಿನ chapati ನೀವು ಸುಡಂಗಿಲ್ಲ ಅಂತಲೂ ಕೇಳ್ಬೋದು ರೀ. ಆದ್ರೆ ಅದನ್ನು ಕೂಡ ನಾನು ಈಗ ಕ್ಲಿಯರ್ ಮಾಡಿಬಿಡ್ತೀನಿ. ಮೂರನೇ ಪದರಿನ ಚಪಾತಿನೂ ಸುಡ್ತಾರೆ. ಯಾಕಂತಂದ್ರೆ ಆಚೆ ಕಡೆ ಚಪಾತಿದ ಈಚೆ ಕಡೆ ಚಪಾತಿದ ಉಗ್ಗ ಹತ್ತಲ್ರಿ, ಅದು ಉಗ್ಗಿಗೇನ ಪೂರ್ತಿ ಉಮ್ಗೈದಿರ್ತದೆ ರೀ. ಅದು ಈಗ ನಾವು ಏನಂತಾರೆ ರೀ, ಇಡ್ಲಿ ಅದು ಮಾಡ್ಬೇಕಾದ್ರೆ ಹೆಂಗೆ ಉಮ್ಗೈತಾವಲ್ಲ ರೀ ಉಗ್ಗಿಗೆ ಇಡ್ಲಿ ಎಲ್ಲ, ಆ ಸೇಮ್ ಅದೇ ರೀತಿನೇ ಆ ಚಪಾತಿನೂ ಉಮ್ಗೈದಿರ್ತದೆ ರೀ. ಅಂಥ chapati ವಯಸ್ಸಾದವ್ರಿಗೆ ಭಾಳ ಚಲೋ ರೀ. ಯಾಕಂದ್ರೆ ಹಲ್ಲು ಅದು ಇರ್ಲಾರ್ದವ್ರು ಇರ್ತಾರಲ್ಲ ರೀ, ಹಲ್ಲು ಇರ್ಲಾರ್ದವ್ರಿಗೆ ವಯಸ್ಸಾದವ್ರಿಗೆ ಭಾಳ ಅಂದ್ರೆ ಭಾಳ ಚಲೋ ರೀ ಆ chapati. ಭಾಳ ಮೆತ್ತಗಿರ್ತಾವೆ ರೀ ಅವು. ಹಾಗಾಗಿ ಆ ರೀತಿ chapati ಮಾಡ್ಬೇಕು ರೀ. ಈಗ ನೋಡ್ರಿ ನಾನು ಮತ್ತೊಂದು ವಿಧಾನದೊಳಗೆ ತೋರ್ಸಕತ್ತೀನಿ ರೀ chapati. ಈಗ ನಾನು ಮೊದ್ಲೊಂದು chapati ಹಾಕೀನಿ ರೀ, ಹಂಚಿನ ಮ್ಯಾಗ ಸ್ವಲ್ಪ ಉರಿ ಕಡಿಮೆ ಮಾಡ್ಬೇಕು ರೀ ಈ ರೀತಿ chapati ಮಾಡ್ಬೇಕಂತಂದ್ರೆ. ಮೊದಲೊಂದು chapati ಹಾಕಿದ್ಮೇಲೆ ಆ chapati ಒಂದು ಸೈಡ್ ತಿರು ಹಾಕೊಂಡ್ಮೇಲೆ ಮತ್ತು ನಾನು ಈಗ ಇನ್ನೊಂದು chapati ಲಟ್ಸಿ ಅದೇ ಹಂಚಿನ ಮೇಲೆ ಹಾಕ್ಕೊಂಡು, ಅಂದ್ರೆ ಅದೇ chapati ಮ್ಯಾಗನ ಹಾಕ್ಕೊಂಡೀನಿ ರೀ ನಾನು. ಈಗ ಮತ್ತೊಮ್ಮೆ ತಿರುವು ಹಾಕಿ ನೋಡ್ರಿ, ಈಗ chapati ಹಾಕಿದ್ಮೇಲೆ ಮ್ಯಾಲೊಂದು ಸ್ವಲ್ಪ ಉಮ್ಗೈದ ತಕ್ಷಣ ಮತ್ತೆ ತಿರುವು ಹಾಕ್ಕೊಂಡೀನಿ ರೀ. ಈಗ ನಾನು ಇಲ್ಲೇ ಮತ್ತೊಂದು chapati ಲಟ್ಸಕತ್ತೀನಲ್ರಿ, ಈ chapati ನೀವು ಇದೇ chapati ಮೇಲೆ ಹಾಕ್ಕೋಬೋದು ರೀ. ಈಗ ಈ ವಿಧಾನದೊಳಗೂ ಮೂರು ಪದರ chapati ಮಾಡೋದು ತೋರ್ಸಕತ್ತೀನಿ ರೀ. ಈಗ ಅದು ಮೊದ್ಲು ಆ ರೀತಿ ತೋರ್ಸಿನಲ್ರಿ, ಈಗ ಮತ್ತೆ ಈ ರೀತಿ ತೋರ್ಸಕತ್ತೀನಿ. ನಾನು ಹತ್ತು ಪದರಿನ chapati ಸಮೇತ ಮಾಡಿದ ವೀಡಿಯೋಸ್ ಅದ ರೀ, ನೀವು ನೋಡ್ಬೋದು ರೀ ವಿಡಿಯೋದೊಳಗೆ ಸರ್ಚ್ ಮಾಡಿದ್ರೆ ಸಿಗ್ತದೆ ರೀ. ನೋಡಿರಿ ಇದು chapati ಮೂರು ಪದರಿನ ತೋರ್ಸಕತ್ತೀನಿ ರೀ. ಇದೇ ರೀತಿ ನೀವು ಒಂದ್ರ ಮೇಲೆ ಒಂದು ಹಾಕೊತ ಹೋದ್ರೆ ಹತ್ತು ಪದರು, ಇಪ್ಪತ್ತು ಪದರು, ಮೂವತ್ತು ಪದ್ರ ಸಮೇತನೂ ಮಾಡ್ಕೋಬೋದು ರೀ chapati. ನಾನು ಹತ್ತು ಪದರಿನ chapati, ಏಳು ಪದರಿನ chapati ಎಲ್ಲ ರೆಸಿಪಿನೂ ಮಾಡಿದ್ದೀನಿ ರೀ. ಇವತ್ತು ಮೂರು ಪದರಿನ chapati ಹೋಳಿಗೆ ಹಂಚಿನ ಮೇಲೆ ಮಾಡ್ಲತ್ತೀನಲ್ಲ ರೀ. ಈ ರೀತಿ ನೀವು ಕೂಡ ಒಂದು ಸರ್ತಿ ಟ್ರೈ ಮಾಡಿ ನೋಡಿರಿ, ಭಾಳ ಅಂದ್ರೆ ಭಾಳ ಚಂದ ಇರ್ತಾವೆ ರೀ chapati ಅಂತೂ. ಮತ್ತು ಚಪಾತಿಗಳ ಹೆಂಗೆ ಬಂದೀವಿ ಅಂತೇಳಿ ಕಮೆಂಟ್ ಮಾಡಿ ಹೇಳೋದನ್ನು ಮರಿಲಿಕ್ಕೆ ಹೋಗ್ಬೇಡ್ರಿ. ನೀವು ಕೂಡ ಒಂದು ಸರ್ತಿ ಹಿಂಗೆ ಟ್ರೈ ಮಾಡಿ ನೋಡಿರಿ. ನೀವು ಟ್ರೈ ಮಾಡಿ ನೋಡಿದ್ರಿ ಅಂತಂದ್ರೆ ನಿಮ್ಗೆ ಗೊತ್ತಾತ್ರಿ. ನೀವು ಭಾಳಷ್ಟು ಫೋನ್ ಹಚ್ದಾಗೂ ಹೇಳ್ತೀರಿ ಅಕ್ಕ ಎಲ್ಲರೂ, ಅಂದ್ರೆ ಅಕ್ಕ ನಾನು ಈ ಈ ರೆಸಿಪಿನ ಟ್ರೈ ಮಾಡಿದ್ರಿ ಭಾಳ ಚಲೋ ಬಂದಂತೇಳಿ. ಅವಾಗ ನನಗೆ ಭಾಳ ಅಂದ್ರೆ ಭಾಳ ಖುಷಿ ಆಗ್ತದೆ ರೀ ನಿಮ್ಮ ಮಾತು ಕೇಳಿ. ಮತ್ತು ಕಮೆಂಟ್ ಒಳಗೂ ಹೇಳ್ತೀರಿ ನಾನು ಟ್ರೈ ಮಾಡಿದ್ರಿ ಅಕ್ಕ ಅದನ್ನೂ ಚಲೋ ಬಂದದ ಅಂಥೇಳಿ. ಏನಾದರೂ ನಾನು ಮಾಡಿರೋ ರೆಸಿಪಿ ನೀವು ಟ್ರೈ ಮಾಡಿ ಚಂದ ಬಂದಂತೇಳಿ ಕಮೆಂಟ್ ಮಾಡಿ ಹೇಳ್ತೀರಲ್ರಿ, ಅದಕ್ಕೆ ಕೇಳಿ ನಾ ಭಾಳ ಅಂದ್ರೆ ಭಾಳ ಖುಷಿ ಆತು ರೀ ನನಗಂತೂ. ಈಗ ನೋಡಿರಿ ನಾನು ಇವ chapati ಒಂದೊಂದಾಗಿ ಬಿಚ್ಚಕತ್ತೀನಿ ರೀ. ಮತ್ತು ಇವನು chapati ನೋಡಿರಿ, ಇಲ್ಲೊಂದು chapati ರೆಡಿ ರೀ, ಮತ್ತು ಇದೊಂದು chapati ರೆಡಿ ರೀ. ಅಂದ್ರೆ ಮೂರು chapati ಒಂದೇ ಸರ್ತಿಗೆ ಹಂಚಿನ ತೆಗಿಬೋದು ರೀ ನಾವು ಆರಾಮಾಗಿ.
ಫ್ರೆಂಡ್ಸ್, ಇವತ್ತು ನಾನು ಮಾಡಿರೋ ಎಲ್ಲ ರೆಸಿಪಿಗಳು ನಿಮಗೆ ಇಷ್ಟ ಆತವ ಅಂತ ಅಂದ್ಕೊಂಡಿನಿ ರೀ. ಇಷ್ಟ ಆದ್ರೆ ಪ್ಲೀಸ್ ಫ್ರೆಂಡ್ಸ್ ಎಲ್ಲರೂ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಸಪೋರ್ಟ್ ಮಾಡಿರಿ.
ಅಲ್ವಾ?
ಆಕಿ ಏನು ಮಾತಾಡೋದು?
ಮಮ್ಮಿ, ಎಲ್ಲರೂ ಊಟ ಬಾದಾಮಿ.
ಹಾಂ ಹಾಂ.
ನೋಡ್ರಿ ನಮ್ ಸಮ್ಮ ಹೆಂಗ್ ಹೇಳಕತ್ತಾನ್ರಿ, ಎಲ್ಲಾರು ಊಟ ಮಾಡಮ್ ಬರ್ರಿ ಅಂತ.
ಎಲ್ಲರೂ ಊಟ ಬಾದಾಮಿ.
ನಾ ಊಟ ಮಾಡಕತ್ರ ಎದ್ ಬಿಟ್ಟು ನೋಡ್ರಿ ಸಮೃದ್ಧಿ.
ಕುದಾಕು ಕುದಾಕುಮಿ.
ಹ್ಮ್ ಹಿಂಡಿ ಹಾಕ್ಲಿ, ಅಗಸಿ ಹಿಂಡಿ ಮತ್ತ ಪಾಲಕ್ ಸೊಪ್ಪಿನ ಬ್ಯಾಳಿ,
ಅಜ್ಜಿ ಪಾಲಕ್ ಹಾಕಿ ಬಾಲಿ
ಬ್ಯಾಳಿ, ಕರ್ಬೇಳಿ,
ಕಂಬಳಿ,
ಮೂರ್ ಪರ್ರಿನ್ chapati, ಪರೋಟ
ಮೂರ್ ಪೂಜೆ chapati, ಪರೋಟ.
ಪರೋಟ ಊಟ ಮಾಡಮ್ ಬರ್ರಿ.
ಊಟ ಬಾದಾಮಿ.
ಬರ್ರಿ ಫ್ರೆಂಡ್ಸ್, ಎಲ್ಲಾರು ಊಟ ಮಾಡಮಂತ್ರಿ.
ಮದಿ ಎಲ್ಲರೂ ಊಟ ಬಾದಾಮಿ.
ಆಂಟಿ ಆಂಟಿ ಊಟ ಮಾಡಮ್ರಿ.
ಆಂಟಿ, ಅಕ್ಕ, ಅಣ್ಣ ಎಲ್ಲಾರು ಬರ್ರಿ.
ಅತ್ತೆ, ಅಕ್ಕ ಎಲ್ಲರೂ ಬರ್ತಿ.
ಹ್ಮ್ ನಮ್ ಸಮೂಹ ಎಲ್ಲಾರ್ಗು ಊಟ ಕರಿಗತ್ತನ್ರಿ.
ನಮ್ಮ ಸಮೃದ್ಧಿ ಅಳ್ಳಾಕತ್ತಾಳ್ರಿ, ಆಕಿಗೂ ಹೊಸ ಅಂತ.
ನಮ್ ಸಮೂಹ ಅಂತೇಳಿ ಒಂದ್ ಪರೋಟ ಮಾಡ್ಕೊಟ್ಟೇನ್ರಿ ಲಾಸ್ಟಿಗೆ. ಪರೋಟ ತಿಲ್ಲತನ್ರಿ. chapati ಇಡ್ಲಿಂತ ಪರೋಟ ಮಾಡೇನ್ರಿ. ಅಲ್ಲಪ್ಪ.
ದಾಲಿ ಪುಕ್ಕು ಪರೋಟ ಬಾ ದಾಲಿನಿ.
ಹ್ಮ್
ದಾಲಿ ಪುಕ್ಕು.
ಅದು ಯಾಕಡೆ ಕಡೆ ಹಾಕೊಂಡಿದ್ ಒಟ್ಟು ಕಡೆಗೆ ನೋಡಿ, ಯಾಕಡೆ ಕಡೆ ಹಾಕ್ದಿ chapati.
ಅದು.
ನೀ ಅಲ್ಲೇ ಕೂಡು.
ಸಮೃದ್ಧಿ.
ಹ್ಞೂ, ಅಲ್ಲೇ ಕೂಡು. ಹ್ಞೂ, ಅಲ್ಲೇ ಕೂಡು.
ಇಲ್ಲ, ಅದು ಚಾಮ್.
ಹ್ಞೂ ಹ್ಞೂ ಹ್ಞೂ, ಅಲ್ಲೇ ಮಕ್ಕಮ್ಮ. ಹಾಂ.